30 ವರ್ಷಗಳ ನಂತರ ಮಂಡ್ಯ ಜಿಲ್ಲೆಯಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮೂರನೇ ಬಾರಿಗೆ ಡಿಸೆಂಬರ್ 20ರಿಂದ 3 ದಿನಗಳ ಕಾಲ ವಿಜೃಂಭಣೆಯಿಂದ ಆಚರಿಸಲು ಸಿದ್ಧತೆ ನಡೆಸುತ್ತಿದ್ದು, ಜಿಲ್ಲೆಯ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ಜೈ ಕರ್ನಾಟಕ ಪರಿಷತ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಸ್ ನಾರಾಯಣ್ ರವರು ಹೇಳಿದರು. ವಿನಾಯಕ ಬಡಾವಣೆಯ ಜೈ ಕರ್ನಾಟಕ ಪರಿಷತ್ ಘಟಕದ ಅಧ್ಯಕ್ಷೆ ಎಚ್.ಬಿ. ಇಂದಿರಾ ನರಸಯ್ಯ ಅಧ್ಯಕ್ಷತೆ ವಹಿಸಿದ್ದರು. ಸಂಘಟನೆಯ ಮುಖಂಡರಾದ Saritha, Madanna, Satyamurthy, J Basavaraj, KB Kempegowda, B Puttaswamy, Shivakumar, Manjula Devaraj, Tanuja Kempegowda, Puttegowda, ಪರಿಸರ ಪ್ರೇಮಿ ಶಂಕರೇಗೌಡ, ಮಾದಾ ಶೆಟ್ಟಿ, ಮಧುಸೂದನ್, ಮಮತಾ, ಬಸವೇಗೌಡ, ನಾರಾಯಣ ಸ್ವಾಮಿ ಮತ್ತಿತರರು ಭಾಗವಹಿಸಿದ್ದರು.
ಇದಾರ ಇಲ್ವಾ ಅಂತ ಪ್ರತಿಯೊಬ್ರು ಎಲ್ಲೆಲ್ಲಿ ಕೊಟ್ಟಿದ್ದಾರೆ ಹೋಗಿ ನೋಡ್ಕೊ ಬರ್ತಾರೆ. ಅದು ಇವ್ರ ಕೆಲಸ. ಜೊತೆಗೆ ಇವ್ರೊಬ್ಬರೇ ಮಾಡ್ತಾರೆ, ಇವ್ರು ಯಾರನ್ನೂ ಸಪೋರ್ಟ್ ತಗೊಂಡಿಲ್ಲ. ಅಯ್ಯೋ, ನಾನು ಅಲ್ಲಿ ರೋಡಲ್ಲಿ ಬರ್ತಾ ಇದ್ರೆ ಎಲ್ಲ ತೋರಿಸ್ತಾರೆ, ಇದು ನಾನೇ ನೆಟ್ಟಿರೋದು, ಅಷ್ಟು ನಾನೇ ನೆಟ್ಟಿರೋದು, ಇದೆಲ್ಲ ಈ ಥರ ಬೆಳೆಸಿದೀವಿ ಅಂತ ತೋರಿದ್ದಾರೆ. ಇವರು ಗಿಡ ಬೆಳೆಸಿದ್ರು, ಕೊಟ್ಟರು, ನೆಡ್ಸಿದ್ರು, ಎಲ್ಲ ಆಯ್ತು. ಆದ್ರೆ ಇವ್ರು ಇದಾರಲ್ಲ ಮಾದಣ್ಣ, ಇವ್ರದ್ದೇನು ಕೆಲಸ ಗೊತ್ತಾ? ನಾವು ಈಗ ಬಗ್ಗಿ ಗುದ್ಲಿ ತಕೊಂಡು ಇದು ಮಾಡೋಕ್ಕಾಗಲ್ಲ. ಇಲ್ಲ ನಮ್ಮನೆ ಗಿಡಗಳಿಗೆ ನಾವು ನೀರು ಹಾಕಕ್ಕೆ ಕೆತ್ಕಕ್ಕೆ ತುಂಬಾ ಇದು ಮಾಡ್ತೀವಿ. ಆದ್ರೆ ಇವರು ಮನೆಗೂ ಹೋಗಿ ಇವ್ರು ನೆಟ್ಟಿರ್ತಾರೆ, ಬೆಳೆಸಿರ್ತಾರೆ. ಯಾರು ಗಿಡ ಬೆಳೆಸವ್ರೆ ಅವ್ರ ಮನೆಗಳಿಗೆ ಹೋಗಿ ಅದೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಎಷ್ಟು ಕಷ್ಟ ಇದು ಮಾಡ್ತಾರೆ ಗೊತ್ತಾ. ಇವರು ಗಿಡ ತುಂಬಾ ನೋಡ್ಕೋತಾರೆ, ಪೋಷಿಸ್ತಾರೆ. ಎಲ್ಲ ಬಂದು ಕರೆದ್ರೆ ಅವರೇ ನೀರ್ ಹಾಕಿ ಅವರೇ ಗೊಬ್ಬರ ಹಾಕಿ ಎಲ್ಲ ಮಾಡಿ ಹೋಗ್ತಾರೆ. ಇವ್ರಿಗೊಂದು ಬರ್ಲಿ, ಇವ್ರಿಗೆ ಚಪ್ಪಾಳೆ, ಇಬ್ರಿಗೂ ಜೋರ್ ಚಪ್ಪಾಳೆ ಕೊಡಿ. ನಾನು ಇವ್ರನ್ನ ಹುಡಿಕೊಂಡು ಹೋದೆ ನನ್ನ ಸ್ವಾರ್ಥಕ್ಕೆ, ಆದ್ರೆ ಆ ಸಿಕ್ಕಿದ್ದು ಇವರು. ಇವರಿಂದ ಒಂದಷ್ಟು ಕಲ್ತೆ, ಇವರಿಂದ ಇನ್ನೂ ಕಲ್ತೆ. ಇವರು ಈಗ ನಮ್ಗೆ ಅಣ್ಣ ತಮ್ಮದಿರು, ತಂದೆಗಳು ಸಮಾನ ನಾವು ನಮ್ಗೆ ಇವ್ರಿಗೆ. ನೋಡಿ ಎಲ್ಲ ಇವ್ರಿಗೆ ಸಪೋರ್ಟ್ ಮಾಡೋಣ. ಮಾತಾಡಿ, ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಒಂದು ಇನ್ನೇನು 40 ವರ್ಷ ಆಯ್ತು. ನಾನು 40 ವರ್ಷದಿಂದ ಇದೇ ಕೆಲಸ ಮಾಡ್ತೇವೆ. 40 ವರ್ಷದಿಂದ ಗಿಡ ಕೀಳೋದು, ಗಿಡ ಹಾಕೋದು, ಸತ್ತ ಕೀಳೋದು, ಹಾಗೆ ಅದಕ್ಕೆ ಪಾತಿ ಮಾಡೋದು, ಅವಕ್ಕೆ ನೀರು ಹಾಕೋದು, ಗೊಬ್ಬರ ಹಾಕೋದು ಎಲ್ಲ ಮಾಡ್ತೀವಿ. ಈ ಮಂಡ್ಯದ ಇನ್ನೆಲ್ಲೂ ಹೋಗ್ತಿಲ್ಲ, ಹೊರ್ಗಡೆ ಹೋಗ್ತಿಲ್ಲ. ಒಟ್ಲಿ ಈ ಮಂಡ್ಯನಲ್ಲಿ ಕಾಲು ನೋವು ಮಾತ್ರ ಬಿಡ್ತಾಯಿಲ್ಲ. ಈ ಮಂಡ್ಯನಲ್ಲಿ ಸುತ್ತೀನಿ ಸೈಕಲ್ ತಗೊಂಡು. ಸೈಕಲ್ ಮಾತ್ರ ಹೊಡೆಯೋಕೆ ಬರಲ್ಲ, ಸುಮ್ಮ ತಳ್ಕೊಂಡು ಹೋಗ್ತಾ ಇರೋದು, ತಳ್ಕೊಂಡು ಹೋಗಿ ಮಾಡ್ತೀನಿ.
ನಾವೆಲ್ಲ ಆಫೀಸರ್ಗಳು ಮನೇಲಿ ಎಲ್ಲ ದುಡಿತಾರೆ, ಮಾಡ್ತಾರೆ. ಆದರೆ ಒಂದೊಂದು ಮನೆ ಕಟ್ಟಬೇಕು ಅಂದರೆ ಎಷ್ಟು ಕಷ್ಟಪಡ್ತೀವಿ, ಅದು ನನಗೂ ಅನುಭವ ಆಗಿದೆ. ಆದರೆ ಕೋಟಿ ಮನೆ ಕಟ್ಟಿದ್ದಾರೆ. ಮನೆ ಮನೆ ತಿರುಗಿ ಮನೇಲಿ ಕೆಲಸ ಮಾಡಿ ಅವ್ರಿವ್ರ ಮನೇಲೆಲ್ಲ ಮಾಡವ್ರೆ. ನನಗದು ನೋಡಿದ ತಕ್ಷಣ ತುಂಬ ಇದಾಯಿತು, ಸಂತೋಷ ಸರ್. ಕೂತ್ಕೊಳ್ಳಿ, ನೀವು ಬಂದದ್ದು ತುಂಬ ಸಂತೋಷ ಆಯಿತು. ಕರೆದ ತಕ್ಷಣ ಬಂದರು. ನಾನು ಏನಕ್ಕೆ ಇದು ತಗೊಂಡೆ ಅಂದರೆ, ಇದು ನಾವು ಮಾತಲ್ಲಿ ಮಾತ್ರ ಪರಿಸರ ಪರಿಸರ ಅಂತೀವಿ, ಆದರೆ ನಾವೇನು ಮಾಡ್ತಾ ಇಲ್ಲ, ನಮ್ಮ ಕೈಲಿ ಏನು ಮಾಡಿಲ್ಲ ಇನ್ನುವೇ. ಬರೀ ಭಾಷಣ ಮಾಡ್ಕೊಂಡು ಮೈಕ್ ಇಟ್ಕೊಂಡು ಈಗ ಆಫೀಸರ್ಸ್ ಅಂತೆ ಅವ್ರಸಂತೆ ಕರಿತೀವಿ, ಅವ್ರು ಮಾಡ್ತೀವಿ. ಆದರೆ ಈಗ ಇಲ್ಲಿ ಎಲ್ಲ ನಾವುಗಳೇ ನಾವೇ ಇದು ಎಲ್ಲ ನಾವೇ ಇದು ಮಾಡ್ಕೊಂಡು ನಮ್ಮನ್ನು ನಾವೇ ಇದು ಮಾಡ್ಕೋಬೇಕೇ ಹೊರತು ಬೇರೆಯವ್ರು ಕರೆದು ಮಾಡಬಾರ್ದು. ಅದ ನಮ್ಮ ರಾಜ್ಯಾಧ್ಯಕ್ಷರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಇದ್ರಲ್ಲಿ ನಮಗೆ ನಾವೇ ಪ್ರತಿಯೊಬ್ಬರು ನಾವೇ. ಎಲ್ಲೆಲ್ಲೂ ವಿಡಿಯೋ ನೋಡಿದ್ದೀರಾ, ಕನ್ನಡ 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 ಅಂತ, ಪೂರ್ಣ ಕನ್ನಡ, ಪೂರ್ಣ ಕನ್ನಡ. ಈಗ ನಾನು ಇದು ಇವತ್ತು ಕನ್ನಡ ರಾಜ್ಯೋತ್ಸವ ಅಂತ ಒಂದು ದೇವಸ್ಥಾನದಲ್ಲಿ ಮಾಡಬೇಕು ಅನ್ನಿಸ್ತು, ಮಾಡ್ತಾ ಇದ್ದೀನಿ. ಮತ್ತೆ ಸರಿತಾ ಅವರು ನನ್ನ ಜೊತೆ ಕೈಗೂಡಿಸಿದ್ದಾರೆ. ನಾವಿಬ್ರು ಇಲ್ಲಿ ವಿನಾಯಕ ಬಡಾವಣೆ ಶಾಖಾ ಅಧ್ಯಕ್ಷರು. ನಮ್ಮ ಏರಿಯಾದ ಮಹಿಳೆಯರು ಇನ್ನೂ ಬರಬೇಕು, ಬರ್ತಾ ಇದ್ದಾರೆ ಒಬ್ಬೊಬ್ಬರಾಗಿ. ಏನಪ್ಪ ಹೇಳ್ಬೇಕು ಅಂತಂದ್ರೆ, ಕನ್ನಡ ರಾಜ್ಯೋತ್ಸವ ಅಂದ್ರೆ ನವೆಂಬರ್ ಅಷ್ಟೇ ಅಲ್ಲ, ನವೆಂಬರ್ ತಿಂಗಳಲ್ಲಿ ಮಾತ್ರ ಕನ್ನಡ ರಾಜ್ಯೋತ್ಸವ ಫುಲ್ಲು ಅಂತ ತಿಳ್ಕೊಂಡಿದ್ದಾರೆ. ಅಲ್ಲಿವರೆಗೂ ಮಾತ್ರ ಕನ್ನಡ ರಾಜ್ಯೋತ್ಸವ ಅಂತ ಆಚರಿಸ್ತಾರೆ. ಆದ್ರೆ ನಮಗೆ ವರ್ಷ ಪೂರ್ತಿ ಕನ್ನಡ ರಾಜ್ಯೋತ್ಸವ. ಯಾಕೆಂದ್ರೆ ನಾವು ಕನ್ನಡಿಗರು, ಕನ್ನಡ ಮಾತಾಡಬೇಕು, ಕನ್ನಡದಲ್ಲೇ ನಾವು ಮಕ್ಕಳ ಜೊತೆ ಮನೆಯೊಳಗೂ ಅಷ್ಟೇ ಕನ್ನಡದಲ್ಲೇ ಮಾತಾಡಬೇಕು. ನಾವು ಅವ್ರಿಗೂ ಕನ್ನಡ ಕಲಿಸಿ, ಅವರು ಇಂಗ್ಲೀಷು ಭಾಷೆ ಇಂಗ್ಲೀಷ್ ಸ್ಕೂಲ್ ಸೇರಿಸಿದೀವಿ ಅಂದ್ಬಿಟ್ಟು ಅವ್ರನ್ನ ನೀವು ಇಂಗ್ಲೀಷಲ್ಲಿ ಮನೇಲಿ ಯಾರು ಮಾತಾಡಿಸ್ಬೇಡಿ. ಈಗ ನಾನೊಂದು ನಮ್ಮ ಗುಂಪಿಗೆ ಒಂದು ಇದು ಕಳಿಸಿದ್ದೀನಿ. ಎಲ್ಲ ನಾವು ಸಣ್ಣ ಸಣ್ಣ ವರ್ಡ್ಸ್ ಎಲ್ಲ ಇಂಗ್ಲೀಷೇ ಮಾತಾಡೋದು. ಅದರಿಂದ ಅದೆಲ್ಲನೇ ಬಿಟ್ಟು ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ಅಪ್ಪ, ಅಮ್ಮ, ಅಕ್ಕ, ಅಣ್ಣ, ಚಿಕ್ಕಮ್ಮ, ಚಿಕ್ಕಪ್ಪ, ಅಜ್ಜ, ತಾತ, ಅಜ್ಜಿ ಈ ಥರ ಎಲ್ಲ ಕರೆಯೋಂಗೆ ಹೇಳ್ಕೊಡಿ ಎಲ್ಲ ಮಕ್ಳಿಗೆ. ಕನ್ನಡ ಶಾಲೆಗೆ ಸೇರಿಸಿ ಇಂಗ್ಲೀಷ್ಗೆ ಹೋದ್ರು ಫಸ್ಟು ಕನ್ನಡ ಕಲಿಬೇಕು ಅನ್ನೋದು ಅವ್ರಿಗೆ ಮಕ್ಕಳ ಮನಸ್ಸಲ್ಲಿ ನಾವು ಆದಷ್ಟು ಅದ ಹೇಳ್ತಾ ಇರಬೇಕು. ಮಕ್ಳಿಗೆ ಹೇಳ್ದಷ್ಟು ಒಳ್ಳೇದು.
ಆದರೆ ಇಲ್ಲಿ ಏನಪ್ಪ ವಿಚಾರ ಅಂತಂದ್ರೆ, ಯಾಕೆ ಯಾರಿಗೂ ಸಿಗದೇ ಇರುವಂತಹ ಒಂದು ಸ್ಥಾನ ನಮಗ್ ಸಿಕ್ತು ಅಂತಂದ್ರೆ, ಭಾರತದ ಏಕೀಕರಣಕ್ಕೆ ಬೇಕಾದಂತಹ ಎಲ್ಲ ಸಂಪನ್ಮೂಲಗಳನ್ನ ಒದಗಿಸಿದ್ದು ಇದೇ ನಮ್ಮ ಕರ್ನಾಟಕ, ಅಂದ್ರೆ ಮೈಸೂರು ರಾಜ್ಯದ ರಾಜರು. ಭಾರತದ ಏಕೀಕರಣದ ನಿರ್ಮಾತೃ ಅಂತ ಅವ್ರನ್ನೇನ್ ಕರೀತಾ ಇದೀವಿ, ಅವರೇ ಹೇಳಿರೋದು ಮೈಸೂರು ಮಹಾರಾಜರ ಹಾಗೆ ರಾಜರುಗಳಿದ್ರೆ ಈ ದೇಶದಲ್ಲಿ ಒಕ್ಕೂಟ ಅಥವಾ ಪ್ರಜಾಪ್ರಭುತ್ವ ಬೇಕಾಗಿಲ್ಲ, ಯಾಕೆಂದ್ರೆ ಎಲ್ಲವನ್ನು ಅವರೇ ಮಾಡ್ತಾರೆ ಅಂತ. ಅಂದ್ರೆ ಇದಕ್ಕೆ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆನೆ ಕರ್ನಾಟಕ ಒಂದು ದೇಶಕ್ಕೆ ಬೇಕಾದಂತ ಎಲ್ಲವನ್ನು ಅದೇ ಮಾಡ್ಕೊಡ್ತಿತ್ತು. ಅಂದ್ರೆ ರಾಜಕೀಯವಾಗಿರ್ಬೋದು, ರಾಜಕೀಯವಾಗಿ ಅಂತಂದ್ರೆ ನಮ್ಗೆ ಗೊತ್ತಿರ್ಬೋದು ಮೀಸಲಾತಿಯನ್ನು ತಂದು ಅಂತ ಹೇಳಿ. ಮೀಸಲಾತಿಯನ್ನ ಮೊದಲು ವ್ಯವಸ್ಥೆಗೆ ತಂದವರು ಸಾಹು ಮಹಾರಾಜರು. 1880ರಲ್ಲಿ ಮೊದಲು ಅವರು ಎಲ್ಲರಿಗೂ ವೋಟಿಂಗ್ ಆಗಲೇ ಕೊಟ್ಬಿಟ್ಟಿದ್ರು. ಅಂದ್ರೆ ನಾವೇನೀಗ ಚುನಾಯಿತ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತೀವಿ, ಇದನ್ನ ನಮ್ಮ ರಾಜರು ಸ್ವತಂತ್ರ ಪೂರ್ವದಲ್ಲೇ ಮಾಡ್ಬಿಟ್ಟಿದ್ರು ನಮ್ಮ ದೇಶದಲ್ಲಿ. ಹಾಗೆ ಇಲ್ಲಿಗೆ ಬೇಕಾದಂತಹ ಉದ್ಯೋಗಗಳು, ಇಲ್ಲಿಗೆ ಬೇಕಾದಂತಹ ವಿಶ್ವವಿದ್ಯಾನಿಲಯಗಳು, ಇಲ್ಲಿಗೆ ಬೇಕಾದಂತಹ ನೀರಾವರಿಗಳು, ಇಲ್ಲಿಗೆ ಬೇಕಾದಂತಹ ಪ್ರತಿಯೊಂದು ಹಣಕಾಸಿಗೆ ಸಂಬಂಧಪಟ್ಟಂತ ಎಲ್ಲ ಬ್ಯಾಂಕ್ಗಳಿರ್ಬೋದು, ಹಾಗೆ ಅಂಚೆ ಕಚೇರಿಗಳು, ಇದಕ್ಕೆ ಒಂದು ದೇಶವನ್ನ ನಡೆಸೋದಕ್ಕೆ ಬೇಕಾದ ಎಲ್ಲವನ್ನು ಕೂಡ
ಪೂಜಿಸುವಂಥದ್ದಿಲ್ಲ. ಹಾಗಾಗಿ ಇವತ್ತು ಬಹಳ ಸುಂದರವಾದಂತಹ ಸಂಜೆ. ಯಾಕೆಂದ್ರೆ ನಾವು ಏನು ನಮ್ಮ ಗುರಿ ಇದೆ, ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು, ಪರಿಸರ ಉಳಿಸ್ಬೇಕು ಅಂತೇಳಿ ಇವತ್ತು ಇಂದಿರಾ ಮೇಡಮ್ನವರು ಏನು ಸಂಕರೇಗೌಡವ್ರನ್ನ ಮತ್ತು ಮಹಾತ್ ಶೆಟ್ಟಿ ಅವ್ರನ್ನ ಕರೆಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ನಿಮ್ಮಿನ ಮುಖಾಂತರ ಎಲ್ಲ ಚಪ್ಪಾಳೆ ಮೂಲಕ ಅವ್ರಿಗೊಂದು ನಾನು ಅಭಿನಂದನೆ ತಿಳಿಸ್ಬಿಡ್ತೀನಿ. ಯಾಕೆಂದ್ರೆ ನಾವಾಗಲೇ ಈ ಪ್ಲಾಸ್ಟಿಕ್ನ ನಾವು ಮುಕ್ತ ಮಾಡಬೇಕು ಅಂತಂದಾಗ ಈ ರೀತಿಯಾದಂಥ ಕೆಲಸವನ್ನು ಮಾಡೋದ, ಪರಿಸರ ನೋಡಿ ಯಾವುದೇ ಪ್ರಚಾರಕ್ಕಿಲ್ಲ, ಪತ್ರಿಕೆಗಿಲ್ಲ, ಯಾವುದಕ್ಕೂ ಇಲ್ಲ. ಆಲ್ರೆಡಿ ಅವರು ನಾನು ಯಾವುದು ಹೇಳಬೇಕಾಗಿಲ್ಲ ಅಂತ ಹೇಳಿದ್ರು. ಆದರೂ ಇವರು ನಮ್ಮ ವಿನಾಯಕ ಬಡಾವಣೆ ಮಹಿಳಾ ಅಧ್ಯಕ್ಷರು ಅದನ್ನು ಹೇಳಿಸ್ಲೇಬೇಕು ಅಂತ ಹೇಳಿದ್ರು. ಮತ್ತೆ ವೇದಿಕೆಯಲ್ಲಿರ್ತಕ್ಕಂಥ ವಿನಾಯಕ ಬಡಾವಣೆಯ ಅಧ್ಯಕ್ಷರಾದಂಥ ಇಂದಿರಾ ನರಸಯ್ಯ ಅವರೇ ಮತ್ತು ಕುವೆಂಪು ನಗರ ಶಾಖಾ ಬಡಾವಣೆಯ ಮಹಿಳಾ ಅಧ್ಯಕ್ಷರಾದಂತಹ ಸರಿತಾ ಮಾದಣ್ಣನವರೇ ಮತ್ತು ನಮ್ಮ ಜೊತೆಯಲ್ಲಿಯೇ ರೈತ ಕ್ಷೇತ್ರದಲ್ಲಿ ಒಂದು ಉತ್ತಮವಾದ ಒಂದು ರೈತರ ಇಡೀ ಭಾರತದಲ್ಲೇ ಒಂದು ರೈತರ ಶಾಲೆಯನ್ನು ತೆರೀಬೇಕು ಅಂತ ಒಂದು ಕನಸನ್ನು ಕಟ್ಟು ನಮ್ಮ ಜೈ ಕರ್ನಾಟಕ ಪರಿಷತ್ತಲ್ಲಿ ರಾಜ್ಯ ಸಂಚಾಲಕರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಸ್ನೇಹಿತರಾದಂತಹ ಸತ್ಯಮೂರ್ತಿ ಅವರೇ ಮತ್ತು ನನ್ನ ಜೊತೆಯಲ್ಲೇ ಕೆಲಸ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಉಪಾಧ್ಯಕ್ಷರಾದಂಥ ಜೆ ಬಸವರಾಜ್ ಅವರೇ, ಸಂಗ್ರೇಗೌಡ್ರೆ ಮತ್ತು ಮಾಧುಶೆಟ್ಟಿ ಅವರೇ, ನಾರಾಯಣ ಸ್ವಾಮಿ ಅವರೇ, ನನ್ನ ಸ್ನೇಹಿತ ಸತೀಶ್ ಕುಮಾರ್ ಅವರೇ ಮತ್ತೆಲ್ಲ ನನ್ನ ಇಲ್ಲಿರ್ತಕ್ಕಂಥ ಶಾಖಾ ಅಧ್ಯಕ್ಷರುಗಳು ಮಧುಸೂದನ್ ಅವರು, ಮಮತಾ ಅವರು, ಲಲಿತಾ ಅವರು, ವೀಣಾ ಅವರು, ಸವಿತಾ ಅವರು, ಮಂಜುಳಾ ಅವರು, ತನುಜ ಅವರು, ಮತ್ತು ನಮ್ಮ ಹಿರೇಗೌಡ ದೊಡ್ಡಿಯಿಂದನೂ ಕೂಡ ಅವರು ಪ್ರತಿ ಕಾರ್ಯಕ್ರಮಕ್ಕೂ ಬರ್ತಕ್ಕಂಥ ನಮ್ಮ ಪುಟ್ಟಸಾಮಣ್ಣವರು, BT ಪುಟ್ಟಸಾಮಣ್ಣವರು, ಬಸವೇಗೌಡರು, ನಮ್ಮ ಶಿಸ್ತು ಸಮಿತಿ ಪುಟ್ಟೇಗೌಡರು, ಎಲ್ಲರೂ ಕೂಡ ಇಲ್ಲಿ ನಡೆದಿರ್ತಕ್ಕಂಥ ಕನ್ನಡದ ಮನಸ್ಸುಗಳು, ಮಹಿಳೆಯ ಒಂದು ಕನ್ನಡದ ಒಂದು ಮನಸ್ಸಿದ್ರೆ ಮಾತ್ರ ಬರ್ಲಿಕ್ಕೆ ಸಾಧ್ಯ ಇಂಥ ಕಾರ್ಯಕ್ರಮಗಳಿಗೆ. ಎಲ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಈ ಕಾರ್ಯಕ್ರಮಕ್ಕೆ ಅಭಿನಯಿಸಿ ನಿಮಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ, ನಾವು ಕನ್ನಡವಾಗಿ ಒಂದು ಅಲ್ಲೇ ಹೇಳಿದ್ರು ಕನ್ನಡ ಬೆಳೆಸಿ ಬೆಳೆಸಿ ಅಂತ, ದಯಮಾಡಿ ನೀವು ಬೆಳೆಸಕ್ ಹೋಗ್ಬೇಡಿ, ಬಳಸಿ. ಕನ್ನಡವನ್ನ ನೀವು ಬಳಸಿದ್ರೆ ಮಾತ್ರ ಅದು ಬೆಳೀತದೆ, ತಾನಾಗಿ ಬೆಳೀತದೆ. ನೀವು ಬೆಳೆಸೋದು ಬೇಡ, ಬಳಸಿ. ಯಾವುದೋ ಒಂದು ಕಂಪನಿಯಿಂದ ನಿಮಗೆ ಕರೆ ಬರುತ್ತೆ, ಯಾವುದೋ ಒಂದು ಬ್ಯಾಂಕಿಂದ ನಿಮಗೆ ಸಾಲ ಕೊಡ್ತೀವಿ ಅಂತ ಒಂದು ಕರೆ ಬರುತ್ತೆ, ನಿಮ್ಗೆ ಉದ್ಯೋಗ ಸಿಗುತ್ತೆ ಅಂತೇಳಿ ಒಂದು ಕರೆ ಬರುತ್ತೆ, ನಾನಾ ರೀತಿಯಾದಂಥ ಕರೆಗಳು ಬರ್ತವೆ. ಅದರೆಲ್ಲ ಪರಭಾಷೆಗಳಿಂದನೇ ಬರ್ತವೆ. ಆದರೆ ನೀವು ಕನ್ನಡದಲ್ಲೇ ಮಾತಾಡಿ. ಆಗ ನಿಮಗೆ ಮತ್ತೆ ನಾವು ಅರ್ಧ ಗಂಟೆಗಳ ಕಾಲ ಬಿಟ್ಟು ನಿಮಗೆ ನಾವು ಕರೆ ಮಾಡಿಸ್ತೀವಿ ಅಂತಾರೆ. ಅಂದ್ರೆ ನಿಮ್ಮಿಂದ ಎಲ್ಲೋ ಒಂದ್ ಕಡೆ ನಮ್ಮ ಕನ್ನಡಿಗರಿಗೆ ಕೆಲಸ ಸಿಗ್ತದೆ, ಉದ್ಯೋಗ ಸಿಗುತ್ತೆ. ಇದು ನಾವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ. ಮೊನ್ನೆ ನಾವು ಲೀಡ್ ಬ್ಯಾಂಕ್ ಒಂದು DC ಅವರು ಹೇಳಿ ನಾನು ಕೂಡ ಅಲ್ಲಿಗೆ ಹೋಗಿದ್ದೆ. ನಾವು ನಮ್ಮ ಬೇಡಿಕೆ ಇಟ್ಟಿದ್ದೀವಿ ಅಲ್ಲಿ, ಅಪ್ಪ ನೀನು ಹಿಂದಿ ಮತ್ತೆ ಇಂಗ್ಲಿಷ್ ಕಾರ್ಡ್ನ ಹಾಕೊಂಡು ಬಂದ್ರೆ ನನ್ನ ರೈತ ಕನ್ನಡದಲ್ಲಿ ಮಾತ್ರ ಅವನು ಓದಕ್ ಬರೋದು, ನೀನು ಯಾರು ಅಂತ ಹೇಗೆ ನಾವು ಪರಿಚಯ ಮಾಡ್ಕೊಳ್ಳೋದು? ಆ ID card ಬೇಡ ನಮಗೆ, ಕನ್ನಡದಲ್ಲಿರಲಿ ನಿನ್ನ ID card ಅಂತ ಹೇಳಿ ಆ ಒಂದು ವಿಷಯವನ್ನ ನಾವು ಹೇಳಿದ್ದೀವಿ. ಮತ್ತೆ ನೀವು ಬ್ಯಾಂಕ್ ಹೋದಾಗ ನೀವು ಚೆಕ್ ಆಗಲಿ, ಚಲನ್ ಆಗಲಿ, ನಿಮ್ಮ ಅಕೌಂಟ್ ತೆರೆಯೋದಾಗ್ಲಿ, ಅದನ್ನ ಕ್ಲೋಸ್ ಮಾಡೋದಾಗ್ಲಿ, ಏನೇ ಯಾವುದೇ ಒಂದು ನೀವು ಅದನ್ನ ಬರೀಲೇಬೇಕಾದ್ರೂ ನೀವು ಕನ್ನಡದಲ್ಲೇ ಬರೀರಿ. ಅವ್ರೇನು ನಿಮಗೆ ಕನ್ನಡದಲ್ಲಿ ಬರೆಯೋದು ಬೇಡ ಅಂತ ಹೇಳಲ್ಲ. ಆಗ ಏನ್ ಮಾಡ್ತಾರೆ, ಆ ಬ್ಯಾಂಕಲ್ಲಿ ಪರಭಾಷಿಕರಿದ್ರೆ ನಿಮ್ಗೆ ಅಲ್ಲಿಗೆ ತಂದು ಒಂದಿಬ್ಬರನ್ನ ಕನ್ನಡಿಗರ ಹಾಕ್ತಾರೆ. ಇವತ್ತೆಲ್ಲ ಬ್ಯಾಂಕ್ಗಳಲ್ಲಿ ನೋಡ್ತಾ ಇದ್ದೀರಪ್ಪ, ಎಲ್ಲ ಪರಭಾಷಿಕರೇ, ಹೊರಗಡೆಯಿಂದ ಬಂದಿರತಕ್ಕಂಥವ್ರು. ಯಾಕೆ ಅಂತಂದ್ರೆ ನಮ್ಮ ಕನ್ನಡ ಭಾಷೆಯನ್ನ ಅಲ್ಲಿ ಉದ್ಯೋಗ ಪರೀಕ್ಷೆಗಳಲ್ಲಿ ಕೊಡೋದಿಲ್ಲ, ಆ ರಾಜ್ಯಗಳಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಅದೊಂದು ಬಹಳ ನೋವನ್ನ ನಮಗೆ ಉಂಟಾಗುತ್ತೆ. ಸೊ ಆ ಥರದಲ್ಲಿ ನಾವು ಒಂದು ಕನ್ನಡವನ್ನ ಉಳಿಸುವಂತ ಕೆಲಸವನ್ನ ಮಾಡಬೇಕು. ಇವತ್ತು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ಏನು, ಯಾತಕ್ಕೋಸ್ಕರ ಇಲ್ಲಿ ಬಂದು ಈ ಹಳ್ಳಿಕಟ್ಟೆ ಹತ್ರ ನಾವು ಮಾಡ್ತಾ ಇದ್ದೀವಿ? ನಾವು ಮಾಡ್ತಾ ಇರ್ತಕ್ಕಂಥದ್ದು, ನಾವು ನಿನ್ನೆ ಏನು 24ನೇ ತಾರೀಕು ನಾವು ಅನ್ನಪೂರ್ಣೇಶ್ವರಿ ನಗರದಲ್ಲಿ ಶಿವಕುಮಾರ್ ಅಧ್ಯಕ್ಷತೆಯಲ್ಲಿ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಅಲ್ಲಿ ಆ ಭಾಗದ ನಾಗರಿಕರು ಸಹ ಎಲ್ಲ ಅವರು ಮಹಿಳೆಯರೆಲ್ಲ ಬಂದಿದ್ರು. ಇವತ್ತು ಕೂಡ ಈ ಭಾಗದಲ್ಲಿ ಇರ್ಬೋದು, ನಮ್ಮ ಇಲ್ಲಿನ ವಿನಾಯಕ ಬಡಾವಣೆ ಅಧ್ಯಕ್ಷರ ಸ್ನೇಹಿತರಿರ್ಬೋದು, ಬಂದಿದ್ದೀರಿ. ನಾವು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಏನು 20ನೇ ತಾರೀಕು 21, 22 ಡಿಸೆಂಬರ್ ನಡೀತಾ ಇರ್ತಕ್ಕಂಥ ಕನ್ನಡ ಸಾಹಿತ್ಯ ಸಮ್ಮೇಳನ. ಈ ಸಮ್ಮೇಳನವನ್ನ ನಾವು ಆದಷ್ಟು ಒಂದು ಬಡಾವಣೆಗಳಿರ್ತಕ್ಕಂಥ ನಾಗರಿಕರಿಗೆ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಇದೇನಂತಂದ್ರೆ ನಾವು ಎಲ್ಲ ಹಬ್ಬಗಳನ್ನ ನಾವು ಮಾಡ್ತಾ ಇದ್ದೀವಿ, ಆದ್ರೆ ಈ ನುಡಿ ಜಾತ್ರೆ ಹಬ್ಬ ಇದೆಯಲ್ಲ, ಈ ನುಡಿ ಜಾತ್ರೆ ಹಬ್ಬ ನಮ್ಮೆಲ್ಲರಿಗೆ ಇಲ್ಲಿ ಮಾಡ್ತಕ್ಕಂಥ ಎಲ್ಲ ಹಬ್ಬಗಳಿಂದ ದೊಡ್ಡ ಹಬ್ಬ ಅದು. ಯಾಕಂದ್ರೆ ಹೊರ ರಾಜ್ಯದಿಂದ, ಹೊರ ದೇಶದಿಂದ ಎಲ್ಲ ಉದ್ಯೋಗಸ್ಥರು, ಚಿಂತಕರು ಮತ್ತೆ ಇಂಜಿನಿಯರ್ಸ್ಗಳು, ನಿಮ್ಗೆ ಯಾರ್ಯಾರು ಬೇಕು ಎಲ್ಲಾ ತರದ ಜನ ಬರ್ತಕ್ಕಂಥದ್ದು ಅಲ್ಲಿಗೆ ಒಂದು 4ರಿಂದ 5 ಲಕ್ಷ ಜನ ಬರುವಂತ ನಿರೀಕ್ಷೆ ಅಲ್ಲಾಗಿದೆ. ಬರೀ ಕಾರು ಪಾರ್ಕಿಂಗಿನ ಒಂದು 10 ಎಕರೆಗಳಷ್ಟು ಅಲ್ಲಿ ಜಾಗವನ್ನ ನಿಯೋಜನೆ ಮಾಡಿರ್ತಕ್ಕಂಥದ್ದು. ಆಗ್ಲೇ ಇವ್ರು ಹೇಳ್ದಂಗೆ 30 ವರ್ಷದ ಹಿಂದೆ ಬಂದಿದ್ದು ಈಗ ಬಂದಿರೋದು ನಮಗೆ ಸೌಭಾಗ್ಯ. ಆ ಕಾರ್ಯಕ್ರಮದಲ್ಲಿ ನೀವು 20, 21, 22, ಯಾಕಂದ್ರೆ ಯಾವುದೇ ಮದುವೆನೂ ಕೂಡ ಇರಲ್ಲ, ಅದು ಶೂನ್ಯ ಮಾಸ ಅಂತ ಅನ್ಕೊಳ್ತೀನಿ. ಯಾವುದೇ ನೆರವಿಗಳಾಗ್ಲಿ ಎಂಗೇಜ್ಮೆಂಟ್ ಆಗಿಲ್ಲ. ಆದ್ರೆ ಒಂದೇ ಒಂದಂತೂ ಹಾಗೆ ಆಗುತ್ತೆ. ಯಾಕೆ ಅಂತಂದ್ರೆ ಈಗ ಹೇಳಿದ್ರಲ್ಲ, ಕ್ರಿಮಿ ನಾವು ತಿಂತಾ ಇರ್ತಕ್ಕಂಥ ಈ ಪ್ಲಾಸ್ಟಿಕ್ನಿಂದ ತಿಂತಾ ಇರ್ತಕ್ಕಂಥ ಎಲ್ಲ ಜನ ಹೇಗಾಗ್ತಾ ಇದ್ದಾರೆ ಅಂದ್ರೆ ಬಹಳ ವಯಸ್ಸಿನಲ್ಲೇ ಸತ್ತೋಗ್ತಾ ಇದ್ದಾರೆ. ನನ್ನ ಕಾರ್ಯಕ್ರಮ ಮಾಡಿದ 3 ಸಾವು ಅಂತೇಳಿ 3 ಅಧ್ಯಕ್ಷರು ಹೊರಟೋದ್ರು. ಯಾಕೆ ಹೇಳಿದೆ ಅಂತಂದ್ರೆ, ನೀವು ಮನೆಯಲ್ಲಿ ಏನ್ ತಿಂತಾ ಇದ್ದೀರಿ ನೋಡಿ, ನಿಮ್ಮ ಫ್ರಿಜ್ಜಲ್ಲಿ ಪ್ಲಾಸ್ಟಿಕ್ ಕವರ್ ಇಟ್ಕೊಳ್ತೀರಾ, ನಿಮ್ಮ ಮನೆಯಲ್ಲಿ ಮಕ್ಕಳುಗಳಿಗೆ ಯಾವುದಾದ್ರೂ ಕಡಲೆಕಾಯಿ ಬೆಲ್ಲ ಕೊಡೋಣ ಅನ್ನಂಗಿಲ್ಲ, ಕೊಬ್ಬರಿ ಬೆಲ್ಲ ಕೊಡೋಣ ಹಂಗಿಲ್ಲ, ಹುಳ್ಳಿಕಾಳು ಕೊಡೋಣ ಹಂಗಿಲ್ಲ. ನೀವೆಲ್ಲ ಪ್ಯಾಕೆಟ್ ಫುಡ್, ಲೇಸು, ಏನೋ ಕುರೆ ಕುರೆನದು, ಕುರ್ಕುರೆ, ಅದೊಂದು ಆ ಥರದ್ದೆಲ್ಲ ಒಂದು ಏನು ಕೊಟ್ಟು ಮಕ್ಕಳಿಗೆ ಅದೆಲ್ಲ ಒಂಥರ ನಾವೇ ಎಲ್ಲ ಒಂದ್ ಕಡೆ ವಿಷ ಕೊಡ್ತಾ ಇದೀವಿ ಮಕ್ಕಳಿಗೆ. ನನಗಂತೂ ನಮ್ಮಜ್ಜಿ ಕೊಡ್ತಿದ್ದು ಕಡಲೆಕಾಯಿ ಬೆಲ್ಲನೇ ಕೊಡ್ತಿದ್ರು. ಹಾಗಾಗಿ ಏನು ಎಳ್ಳು ಬೆಲ್ಲ ಅಕ್ಕಿ ಎಲ್ಲನೂ ಅದನ್ನ ಕಟ್ಟಿ ಕೊಡ್ತಿದ್ರು. ಆಮೇಲೆ ಕೊಬ್ಬರಿ ಮಾಡ್ಕೊಡ್ತಿದ್ರು. ಏನಾರು ಜಾಸ್ತಿ ತರಲೆ ಮಾಡಿದೆ ಅಂದ್ರೆ ಈ ಕೊಬ್ಬರಿ ಏನು ಕೋಡಬಳ್ಳೆ ಇದೆಲ್ಲ ಏನು ನಿಪ್ಪೆಟ್ಟು ಇದೆಲ್ಲ ಮಾಡ್ಕೊಡೋರು. ಆಮೇಲೆ ರವೆ ಉಂಡೆ ಮಾಡ್ಕೊಡೋರು, ಈ ಥರ ಎಲ್ಲ ಮಾಡ್ಕೊಡೋರು. ಇದೆಲ್ಲ ಮಕ್ಕಳು ಬಿಟ್ಬಿಟ್ಟಿದ್ರೆ ಕಷ್ಟ ಮಾಡಕ್ಕೆ. ನಮ್ಗೆ ಯುಗಾದಿ ಹಬ್ಬ ಬರುತ್ತೆ ಅಂದ್ರೆ ಏನ್ ಖುಷಿ ಗೊತ್ತಾ? ಒಪ್ಪಿಟ್ಟು ಸಿಗ್ತದೆ ಅನ್ನೋದೊಂದು ಖುಷಿ ಇತ್ತು. ಈಗ ತಗೊಳ್ಳಿ, ನೀವು ಹೋಗಿ ವಿ ರೋಡ್ಗೆ ಒಪ್ಪಿಟ್ಟಿಗೆ ಒಂದು ಅಂಗಡಿ ಮಾಡಿಟ್ಟಿದ್ದಾರೆ ಅಲ್ಲಿ. ಅದ್ರದ್ದು ವ್ಯಾಲ್ಯೂನೇ ಹೊಟ್ಟೋ, ಅಂದ್ರೆ ಅದ್ರದ್ದು ಬೆಲೆ ಹೊಟ್ಟೋಗಿದೆ. ಹೋಳಿಗೆ ಮನೆ ಅಂತಾನೆ ಇಟ್ಬಿಟ್ಟಿದ್ದಾರೆ ಅಲ್ಲಿ. ಸೊ ಹಾಗಾಗಿ ಏನಾಗ್ಬಿಡುತ್ತೆ, ನಮ್ಮಲ್ಲಿ ಒಂದು ಆಸಕ್ತಿ ಉತ್ಸಾಹ ಬರಬೇಕು. ಬರುವಾಗೆಲ್ಲ ಉತ್ಸಾಹ ಬರ್ತೀವಿ, ಮತ್ತೆ ಹೋಗುವಾಗ ನಾವು ಏನೋ ಒಂಥರ ಕಳ್ಕೊಂಡಂಗೆ. ಅದಾಗಬಾರ್ದು. ಒಂದು ದಿನ ಏನಾದರೂ ನೀವು, ಒಂದೇ ಒಂದ್ ದಿನ ಏನಾದರೂ ನೀವು ನಕ್ಕಿಲ್ಲ ಅಂದ್ರೆ, ಒಂದೇ ಒಂದು ಸೆಲ್ಫಿ ಫೋಟೋ ತಗೊಳಕ್ಕೆ ಇಲ್ಲ ಒಂದು ಕ್ಯಾಮ್ರಾದಲ್ಲಿ ಫೋಟೋ ಕ್ಲಿಕ್ ಮಾಡಕ್ಕೆ ನೀವು ಅಷ್ಟು ಸ್ಮೈಲ್ ಮಾಡ್ತೀರಾ. ಆದ್ರೆ ದಿನವಿಡೀ ನೀವು ನಗ್ತಾ ಇದ್ರೆ, ದಿನವಿಡೀ ನೀವು ಸ್ಮೈಲ್ ಮಾಡಿ ನಗುತ್ತಿದ್ರೆ ಅದು ಎಷ್ಟು. ಅದಕ್ಕೆ ಆ ಒಂದು ದಿನ ನೀವೇನಾದ್ರು ನಕ್ಕಿಲ್ಲ ಅಂದ್ರೆ ಅದು ವ್ಯರ್ಥ ಆಗ್ಬಿಡುತ್ತೆ ನಿಮ್ಗೆ ಆ ದಿವಸ. ಸೊ ಹಾಗಾಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದನ್ನೆಲ್ಲನೂ ಕೂಡ ನಾವು ಯಾವ ರೀತಿ ಬದುಕನ್ನ ನಾವು ಕಟ್ಕೊಳ್ತಾ ಇದ್ದೀವಿ, ಯಾವ ರೀತಿ ಜೀವನವನ್ನ ಕಟ್ಕೊಳ್ತಾ ಇದ್ದೀವಿ. ಮನೆಯಲ್ಲಿ ಏನಾದರೂ ನಮ್ಮ ತಳಪ, ಅಯ್ಯೋ ನಮ್ಮ ಅಜ್ಜಿ ಇದ್ದಾರೆ, ನಮ್ಮ ತಾತ ಇದ್ದಾರೆ, ಅಯ್ಯ ನಮ್ಮಮ್ಮ ಇದ್ದಾರೆ, ನಮ್ಮಪ್ಪ ಇದ್ದಾರೆ, ಸೊ ಈ ಥರದೆಲ್ಲ ಒಂದು ಗುಂಪು ಇತ್ತು ಅಂದ್ರೆ ಮನೆಯಲ್ಲಿ ನಿಮ್ಗೆ ಅದಕ್ಕಿಂತ ಉಲ್ಲಾಸ ಮತ್ತೊಂದಿಲ್ಲ. ಒಂದು ಪಾಪುನ ಬಿಟ್ಟು ಅಂಗಡಿಗೆ ಹೋಗಿ ಬರ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಾರೆ ಅಂತಂದ್ರೆ, ಭಾಗ ಆಗಿ ಹೋಗಿರ್ತಕ್ಕಂಥವ್ರು ನಾನು ಹೇಳ್ತೀನಿ ಅಷ್ಟೇ ಕಷ್ಟಪಡ್ತಾರೆ. ಆದ್ರೆ ತಾಯಿನೋ ಅಜ್ಜಿನೋ ತಾತನೋ ಮನೇಲಿ
ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ಕರುನಾಡೆ ಇರಲಿ ನಡುನಾಡೆ ಇರಲಿ ಕನ್ನಡದ ಕೊಚ್ಚೇವು.
ಅಕ್ಕ ಹತ್ತಾಗ್ತೀರಿ ಕಳೆ ವಿಡಿಯೋ ಆಮೇಲೆ ತೆಗಿತೇನೆ.
ಕಲ್ಪನೆಯ ಕಣ್ಣು ಅರಿವನಕ ಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ತಾನು ರೂಪ ಅಚ್ಚಳಿಯದಂತೆ ತೋರೇವು.
ಹೇಳಿ ನೀವು. ಒಬ್ರು ಹೇಳ್ಕೊಡ್ಬೇಕು, ಅವ್ರು ಸವಿತಾ ಮಾಡಿದ್ರಲ್ಲ ಹಂಗೆ.
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಇವರೊಂದು ಸ್ವಲ್ಪ ಅಂತ ಹೋಗ್ಬೇಕಾಯ್ತು. ಅಕ್ಕ, ಸ್ವಲ್ಪ ಹಂಗೋಗಿ, ಅವಾಗ ಎಲ್ಲಾರ್ದು ಬರುತ್ತೆ. ಸ್ವಲ್ಪ ಹಂಗೆ ಹಂಗೆ ವೈಡಾಗಿ, ನೀವು ವೈಡಾಗಿ, ನೀವೊಂದು ಸ್ವಲ್ಪ ಆ ಕಡೆಗೆ, ನೀವೆಲ್ಲ ಹಿಂಗೆ ನೀವು.
ಹಂಗೆ ಹಂಗ್ ಮುಖ ಮಾಡಿ ಒಂದ್ ಸ್ವಲ್ಪ ಇಲ್ಲಿ ಲೈಟಾಗಿ ಹಂಗ್ ಮುಖ ಮಾಡಿ.
ಹಾಂ, ಇನ್ನೂ ಒಂದು ಸ್ವಲ್ಪ ಹೋಗ್ಬೇಕು ಆ ಕಡೆಗೆ, ಆ ಕಡೆಗೆ. ಹಾಂ, ಅದಕ್ಕೆ ಅಕ್ಕ.
ಯಾಕೆ?
ಹಾಂ.
ಗಿಡಗಳಿಗೆ ನಾವು ನೀರ್ ಹಾಕಕ್ಕೆ ಕೆತ್ತಕ್ಕೆ ತುಂಬಾ ಇದ್ ಮಾಡ್ತೀವಿ. ಆದ್ರೆ ಇವ್ರು ಮನೆಗೂ ಹೋಗಿ ಇವ್ರು ನೆಟ್ಟಿರ್ತಾರೆ, ಬೆಳೆಸಿರ್ತಾರೆ. ಯಾರ್ ಗಿಡ ಬೆಳ್ಸವ್ರೆ ಅವ್ರ ಮನೆಗಳಿಗೆ ಹೋಗಿ ಅದೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಎಷ್ಟು ಕಷ್ಟ ಇದು ಮಾಡ್ತಾರೆ ಗೊತ್ತಾ. ಇವರು ಗಿಡ ತುಂಬಾ ನೋಡ್ಕೋತಾರೆ, ಪೋಷಿಸ್ತಾರೆ. ಎಲ್ಲ ಬಂದು ಕರೆದ್ರೆ ಅವರೇ. ನಾನು ಇವ್ರನ್ನ ಹುಡಿಕೊಂಡು ಹೋದೆ ನನ್ನ ಸ್ವಾರ್ಥಕ್ಕೆ, ಆದ್ರೆ ಆ ಸಿಕ್ಕಿದ್ದು ಇವರು. ಇವರಿಂದ ಒಂದಷ್ಟು ಕಲಿತೆ, ಇವರಿಂದ ಇನ್ನೂ ಕಲಿತೆ. ನಮಗೆ ಅಣ್ಣ ತಮ್ಮದಿರು ತಂದೆಗಳು ಸಮಾನ ನಾವು ನಮಗೆ ಇವ್ರಿಗೆ. ನೋಡಿ, ಎಲ್ಲ ಇವ್ರಿಗೆ ಸಪೋರ್ಟ್ ಮಾಡೋಣ.
ನಾವು ಒಂದು ಇನ್ನೇನು 40 ವರ್ಷ ಆಯ್ತು. ನಾನು 40 ವರ್ಷದಿಂದ ಇದೇ ಕೆಲಸ ಮಾಡ್ತಾಯಿದ್ದೀನಿ. 40 ವರ್ಷದಿಂದ ಗಿಡ ಕೀಳೋದು, ಗಿಡ ಹಾಕೋದು, ಸತ್ತ ಕೀಳೋದು, ಹಾಗೆ ಅದಕ್ಕೆ ಪಾತಿ ಮಾಡೋದು, ಅವಕ್ಕೆ ನೀರು ಹಾಕೋದು, ಗೊಬ್ಬರ ಹಾಕೋದು ಎಲ್ಲ ಮಾಡ್ತೀವಿ. ಈ ಮಂಡ್ಯದ ಮಂಡ್ಯ ಇನ್ನೆಲ್ಲೂ ಹೋಗ್ತಾ ಹೊರ್ಗಡೆ ಹೋಗ್ತಿಲ್ಲ. ಒಟ್ಲಿ ಈ ಮಂಡ್ಯನ ಮಂಡ್ಯ ಸುಮ್ಮ ಕಳ್ಕೊಂಡು ಹೋಗ್ತಾರೆ, ಕಳ್ಕೊಂಡು ಹೋಗಿ ಮಾಡ್ತಾರೆ.
ನಾವೆಲ್ಲ ಆಫೀಸರ್ಗಳು ಮನೇಲಿ ಎಲ್ಲ ದುಡಿತಾರೆ, ಮಾಡ್ತಾರೆ. ಆದರೆ ಒಂದೊಂದು ಮನೆ ಕಟ್ಟಬೇಕು ಅಂದರೆ ಎಷ್ಟು ಕಷ್ಟಪಡ್ತೀವಿ, ಅದು ನನಗೂ ಅನುಭವ ಆಗಿದೆ. ಆದರೆ ಕೋಟಿ ಮನೆ ಕಟ್ಟಿದ್ದಾರೆ. ಮನೆ ಮನೆ ತಿರುಗಿ ಮನೇಲಿ ಕೆಲಸ ಮಾಡಿ ಅವ್ರಿವ್ರ ಮನೇಲೆಲ್ಲ ಮಾಡವ್ರೆ. ನನ್ಗೆ ಅದು ನೋಡಿದ ತಕ್ಷಣ ತುಂಬ ಇದಾಯಿತು, ಕೂತ್ಕೊಳ್ಳಿ. ತುಂಬ ಸಂತೋಷ ಆಯಿತು. ನಾನು ಕರೆದ ತಕ್ಷಣ ಬಂದರು. ನಾನು ಏನಕ್ಕೆ ಇದು ತಗೊಂಡೆ ಅಂದರೆ.